ಕಳ್ಳಸಂತೆಗೆ ಸೇರುತ್ತಿದೆ ಪಡಿತರ ಅಕ್ಕಿ, ತನಿಖೆಗೆ ಕರವೇ ಆಗ್ರಹ. ಸಿಂಧನೂರು ತಾಲೂಕು ಆಹಾರ ಇಲಾಖೆಯಲ್ಲಿ ಪಡಿತರ ವಿತರಣೆಗಾಗಿ ಬಂದಿರುವ ಪಡಿತರ ಧಾನ್ಯಗಳನ್ನ ಕಾಳಸಂತೆಗೆ ಕಳಿಸುತ್ತಿದ್ದು, ಪ್ರತಿ ತಿಂಗಳು 4ರಿಂದ 5 ಲಕ್ಷ ಅವ್ಯವಹಾರ ಮಾಡಿಕೊಂಡು ಬರ್ತಿದ್ದಾರೆ ಎಂದು ಕರವೇ ಶಿವರಾಮೇಗೌಡ ಬಣ ತಾಲೂಕಾ ಅಧ್ಯಕ್ಷ ಸುರೇಶ್ ಗೊಬ್ಬರಕರ್ ಅವರು ಆರೋಪ. ಬಡವರು ಹಸಿವಿನಿಂದ ನರಳಬಾರದೆಂಬ ಉದ್ದೇಶದಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಪಡಿತರ ಫಲಾನುಭವಿಗಳಿಗೆ ಉಚಿತವಾಗಿ ಅಕ್ಕಿ ವಿತರಣೆ ಮಾಡ್ತಿವೆ. ಆದರೆ ಬೇಲಿ ಎದ್ದು ಹೊಲ ಮೇದಂತೆ ಆಹಾರ ಇಲಾಖೆಯ ಆನಂದ ಶಿರಸ್ತೆದಾರರು ಮತ್ತು ವ್ಯವಸ್ಥಾಪಕರು ದಾವಲ್ ಸಾಬ್ ಗೋಲ್ಮಾಲ್ ಮಾಡಲು ನಿಸ್ಸೀಮರಾಗಿದ್ದಾರೆ. ತಾಲೂಕಿಗೆ ಪಡಿತರ ಧಾನ್ಯ ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಪ್ರತಿ ಕ್ವಿಂಟಾಲ್ಗೆ 1 ಕೆಜಿ 600 ಗ್ರಾಂ ಹೆಚ್ಚುವರಿಯಾಗಿ ಒಂದು ನ್ಯಾಯಬೆಲೆ ಅಂಗಡಿಗೆ ಪ್ರತಿ ತಿಂಗಳು ಬಿಡುಗಡೆ ಮಾಡ್ತಾರೆ. ತಾಲೂಕಿನಲ್ಲಿ 150 ನ್ಯಾಯಬೆಲೆ ಅಂಗಡಿಗಳಿದ್ದು, ಪ್ರತಿಯೊಂದು ಅಂಗಡಿಯಿಂದ ಪ್ರತಿ ತಿಂಗಳು 1 ಕ್ವಿಂಟಾಲ್ ಪಡಿತರ ಅಕ್ಕಿಯನ್ನ ಪಡೆದುಕೊಳ್ತಿದ್ದಾರೆ. ಅಂದ್ರೆ ಪ್ರತಿ ತಿಂಗಳು 150 ಕ್ವಿಂಟಾಲ್ ಅಕ್ಕಿಯನ್ನ ಮಾರಾಟ ಮಾಡಿಕೊಂಡು ಲೂಟಿ ಮಾಡ್ತಿದ್ದಾರೆ. ಕೂಡಲೇ ಅಮಾನತು ಮಾಡಿ ಇವರ ವಿರುದ್ಧ ಇಲಾಖೆ ವತಿಯಿಂದ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕೆಂದು ಒತ್ತಾಯಿಸಿ ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿ. ವೆಂಕಟೇಶ್ ನಾಯ್ಕ, NKS TV4, Sindhanur.